ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ರಾಜಕುಮಾರಿ ಶಶಿಕಲೆಯು ಸುದರ್ಶನನನ್ನು ಮನಸ್ಸಿನಲ್ಲಿ ವರಿಸುವುದು, ಕಾಶಿ ರಾಜ ರಾಣಿಯರು ಕನ್ಯೆಯನ್ನು ಸಮಜಾಯಿಸುವುದು, ಕನ್ಯೆಯು ಸುದರ್ಶನನೊಂದಿಗೆ ವಿವಾಹವಾಗುವ ನಿಶ್ಚಯವನ್ನು ಪ್ರಕಟಿಸುವುದು, ಸುದರ್ಶನ ಹಾಗೂ ಇತರ ರಾಜರು ಸ್ವಯಂವರಕ್ಕೆ ಸೇರಿದುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ವ್ಯಾಸರು ಹೇಳುತ್ತಾರೆ, ಬ್ರಾಹ್ಮಣನ ಮಾತನ್ನು ಕೇಳಿ ಸುಂದರಿ ಶಶಿಕಲೆಯ ಮನಸ್ಸಿನಲ್ಲಿ ಪ್ರೇಮವು ಅಂಕುರಿಸಿತು. ಆ ಬ್ರಾಹ್ಮಣನು ಅಲ್ಲಿಂದ ಹೊರಟು ಹೋದನು. ಸುದರ್ಶನನ ಕುರಿತು ಶಶಿಕಲೆಯಲ್ಲಿ ಮೊದಲೇ ಇದ್ದ ಪ್ರೇಮವು ಉದ್ರೇಕಗೊಂಡು ಆಕೆಯು ಅತ್ಯಂತ ಉದ್ವಿಗ್ನಳಾದಳು. ಶಶಿಕಲೆಯು ತನ್ನ ಕುರಿತು ಪ್ರೀತಿಯುಳ್ಳ ಒಬ್ಬ ಸಖಿಯಲ್ಲಿ ಹೇಳುತ್ತಾಳೆ, ಪ್ರಿಯೆ, ಯಾರ ಪ್ರಸಂಗವನ್ನು ಕೇಳಿದ ಬಳಿಕ ನನ್ನ ಶರೀರದಲ್ಲಿ ಕ್ಷೋಭವುಂಟಾಯಿತು, ಆ ಪುರುಷನು ಅವಶ್ಯವಾಗಿ ಯಾವುದೋ ಉತ್ತಮ ಕುಲದ ರಾಜಕುಮಾರನೇ ಆಗಿರಬೇಕು. ಈಗ ರಸವಿಜ್ಞಾನದಿಂದ ಅವನು ಅಪರಿಚಿತನಾಗಿರುವನು. ಇನ್ನೋರ್ವ ಕಾಮದೇವನಂತೆ ಇರುವ ಆ ಸುಂದರ ರಾಜಕುಮಾರನನ್ನು ನಾನು ಸ್ವಪ್ನದಲ್ಲಿ ನೋಡಿದ್ದೆ. ಆಗಿನಿಂದ ವಿರಹದಿಂದ ಅತ್ಯಂತ ಅಕುಲವಾದ ನನ್ನ ಕೋಮಲ ಮನಸ್ಸಿಗೆ ಅವನ ನೆನಪು ಕಾಡುತ್ತಿದೆ. ಸಖಿಯೇ, ಈಗಲಾದರೂ ನನಗೆ ಶೀತಲ ಚಂದನವು ವಿಷದಂತೆ, ಮಾಲೆಯು ಸರ್ಪದಂತೆ, ಚಂದ್ರನ ಶೀತಲ ಕಿರಣಗಳು ಬೆಂಕಿಯಂತೆ ಕಾಣುತ್ತಿವೆ. ರಾಜಭವನ, ಉಪವನ, ಪರ್ವತ ಅಥವಾ ಸರೋವರ ಯಾವ ಸ್ಥಾನದಲ್ಲಿಯೂ ನನ್ನ ಚಿತ್ತಕ್ಕೆ ಶಾಂತಿಯು ಸಿಗುವುದಿಲ್ಲ. ಹಗಲಿನಲ್ಲಿ ಅಥವಾ ರಾತ್ರಿಯಲ್ಲಿ ಸುಖದ ಸಾಧನೆಗಳಾವುದು ನನಗೆ ಸುಖಿಯಾಗಿಸುವುದಿಲ್ಲ. ಸುಂದರ ಶಯ್ಯೆ, ತಾಂಬೂಲ, ಸಂಗೀತ, ವಾದ್ಯ ಯಾವುದರಿಂದಲೂ ನನ್ನ ಮನಸ್ಸಿಗೆ ಸಂತೋಷವಾಗುವುದಿಲ್ಲ. ಯಾವುದೇ ವಸ್ತುವು ನನ್ನ ಕಣ್ಣುಗಳಿಗೆ ತೃಪ್ತಿ ಕೊಡುವುದಿಲ್ಲ. ಆದ್ದರಿಂದ ಈಗ ನಾನು ರಾಜಕುಮಾರನು ಇರುವ ವನಕ್ಕೆ ಹೋಗಲು ಬಯಸುತ್ತಿರುವೆನು. ಆದರೆ ಕುಲದ ಲಜ್ಜೆಯ ಭಯವು ನನ್ನನ್ನು ಕಾಡುತ್ತಿದೆ. ಜೊತೆಗೆ ನನ್ನ ತಂದೆಯ ವಶದಲ್ಲಿ ತಾನೇ ಇರುವುದು. ಏನು ಮಾಡಲಿ? ನನ್ನ ತಂದೆಯು ಇನ್ನೂ ಸ್ವಯಂವರ ಮಾಡಲು ಸಿದ್ಧನಿಲ್ಲ. ಸ್ವಯಂವರವಾದರೆ ಆಗ ನಾನು ರಾಜಕುಮಾರ ಸುದರ್ಶನನ ಕುರಿತು ನನ್ನ ಇಚ್ಛೆಯನ್ನು ಪ್ರಕಟಿಸುತ್ತಿದ್ದೆ. ಇತರ ಸಾವಿರಾರು ಹೇರಳ ಸಂಪತ್ತುಳ್ಳ ರಾಜರಿದ್ದರು. ಅವರು ಯಾರೂ ನನ್ನ ಮನಸ್ಸನ್ನು ಮುಗ್ಧಗೊಳಿಸಲಾರರು. ನನ್ನ ಮನಸ್ಸಿನಲ್ಲಾದರೂ ಆ ರಾಜ್ಯಹೀನ ಸುದರ್ಶನನೇ ನೆಲೆಸಿರುವನು. ವ್ಯಾಸರು ಹೇಳುತ್ತಾರೆ, ರಾಜಕುಮಾರ ಸುದರ್ಶನನಿಗೆ ಯಾರೂ ಸಹಾಯಕರಾಗಿರಲಿಲ್ಲ.
ಬಳಿಯಲ್ಲಿ ಸಂಪತ್ತು ಇರಲಿಲ್ಲ. ಅವನು ಪ್ರಸಿದ್ಧ ಶೂರನೂ ಆಗಿರಲಿಲ್ಲ. ಫಲ ಮೂಲ ತಿಂದು ವನವಾಸಿ ಜೀವನವನ್ನು ಕಳೆಯುತ್ತಿದ್ದನು. ಕೇವಲ ಭಗವತಿ ಜಗದಂಬೆಯ ಕಾಮಬೀಜ ಮಂತ್ರವು ಅವನ ಹೃದಯದಲ್ಲಿ ನೆಲೆಸಿತ್ತು. ಅದೇ ಮಂತ್ರದ ಜಪದ ಪ್ರಭಾವದಿಂದ ಸುದರ್ಶನನಿಗೆ ಎಲ್ಲ ಸಿದ್ಧಿಗಳು ದೊರಕಿದ್ದವು. ಆ ಮಂತ್ರವು ಅವನ ಚಿತ್ತದಿಂದ ಅರೆಕ್ಷಣವೂ ದೂರವಾಗುತ್ತಿರಲಿಲ್ಲ. ಜಪದ ಕ್ರಿಯೆಯು ಸದಾ ನಡೆಯುತ್ತಲೇ ಇರುತ್ತಿತ್ತು. ಒಂದು ರಾತ್ರಿ ಸ್ವಪ್ನದಲ್ಲಿ ವಿಷ್ಣುಮಯೇ ಪೂರ್ಣ ಬ್ರಹ್ಮಸ್ವರೂಪ ಭಗವತಿ ಜಗದಂಬೆಯು ಅವನಿಗೆ ದರ್ಶನವನ್ನಿತ್ತಳು. ಆ ಅವ್ಯಕ್ತ ಸ್ವರೂಪಿಣಿ ಭಗವತಿಯು ಸಮಸ್ತ ಸಂಪತ್ತನ್ನು ಕರುಣಿಸುತ್ತಿರುವಳು. ಶೃಂಗವೇರಪುರದ ಅಧ್ಯಕ್ಷ ನಿಷಾದನು ಸುದರ್ಶನನ ಬಳಿಗೆ ಬಂದು ಅವನಿಗೆ ಒಂದು ಉತ್ತಮ ರಥವನ್ನು ಕೊಟ್ಟನು. ಆ ರಥವನ್ನು 4 ಕುದುರೆಗಳು ಎಳೆಯುತ್ತಿದ್ದವು. ಧ್ವಜ ಪತಾಕೆಗಳು ಅದರ ಶೋಭೆ ಹೆಚ್ಚಿಸಿದ್ದವು. ರಾಜಕುಮಾರ ಸುದರ್ಶನನು ಓರ್ವ ವಿಜಯಶಾಲಿ ಮಹಾವ್ಯಕ್ತಿಯಾಗಿರುವನೆಂದು ಶೃಂಗವೇರಪುರದ ಅಧ್ಯಕ್ಷನು ಕಾಣಿಕೆಯಾಗಿ ಆ ರಥವನ್ನು ತಂದೊಪ್ಪಿಸಿದ್ದನು. ಸುದರ್ಶನನು ಸಂತೋಷದಿಂದ ಆ ರಥವನ್ನು ಸ್ವೀಕರಿಸಿ ಮಿತ್ರ ರೂಪದಿಂದ ಬಂದ ನಿಷಾದನನ್ನು ಕಾಡಿನ ಫಲಮೂಲಗಳಿಂದ ಯಥೋಚಿತವಾಗಿ ಸತ್ಕರಿಸಿದನು. ಆತಿಥ್ಯ ಸ್ವೀಕರಿಸಿ ನಿಷಾದರಾಜನು ಹೊರಟು ಹೋದ ಬಳಿಕ ಅಲ್ಲಿದ್ದ ತಪಸ್ವಿ ಮುನಿಗಳು ಅತ್ಯಂತ ಸಂತೋಷಗೊಂಡು ಸುದರ್ಶನನಲ್ಲಿ ಹೇಳಿದರು, ರಾಜಕುಮಾರನೇ, ನೀನು ಭಗವತಿಯ ಕೃಪೆಯಿಂದ ಇನ್ನು ಸ್ವಲ್ಪ ದಿನಗಳಲ್ಲಿ ಒಬ್ಬ ಸ್ವತಂತ್ರ ರಾಜನಾಗುವೆ. ಇದು ಸತ್ಯವಾಗಿದೆ, ಇದರಲ್ಲಿ ಯಾವ ಸಂದೇಹವೂ ಇಲ್ಲ. ಸುವ್ರತನೇ, ಭಗವತಿ ಜಗದಂಬೆಯು ವರಗಳನ್ನು ಕೊಡುವುದರಲ್ಲಿ ಕುಶಲಳಾಗಿರುವಳು ಹಾಗೂ ಜಗತ್ತನ್ನು ಮೋಹಿತಗೊಳಿಸುವವಳಾಗಿದ್ದಾಳೆ. ಅವಳು ನಿನ್ನ ಮೇಲೆ ಪ್ರಸನ್ನಳಾಗಿರುವಳು. ಈಗ ನಿನಗೆ ಉತ್ತಮ ಸಹಾಯಕನು ದೊರಕಿರುವನು. ಆದ್ದರಿಂದ ಯಾವ ಚಿಂತೆಯನ್ನು ಮಾಡಬೇಡ. ಅನಂತರ ಉತ್ತಮ ವ್ರತಸ್ಥ ಮುನಿಗಳು ಮನೋರಮೆಗೆ ಹೇಳಿದರು, ಸುಮುಖಿ, ಇನ್ನು ನಿನ್ನ ಪುತ್ರನು ಭೂಮಂಡಲದ ಸಾಮ್ರಾಟನಾಗಿ ಇರುವನು. ಮುನಿಗಳ ಮಾತನ್ನು ಕೇಳಿ ಸುಂದರಿ ಮನೋರಮೆಯು ನುಡಿದಳು, ಮಹಾಸ್ವಾಮಿಗಳೇ, ನಿಮ್ಮ ವಚನಗಳು ಸಫಲವಾಗಲಿ. ಈ ಕುಮಾರನು ಸದಾ ನಿಮ್ಮ ಸೇವೆ ಮಾಡುವನು. ಶ್ರೇಷ್ಠ ಉಪಾಸನೆಯ ಪ್ರಭಾವದಿಂದ ಸಂಭವಿಸದಿರುವ ವಿಚಿತ್ರ ಘಟನೆ ಯಾವುದು ತಾನೇ ಇರುವುದು? ಅಲ್ಲದೆ ನಮ್ಮ ಬಳಿಯಲ್ಲಿ ಸೇನೆಯಾಗಲಿ, ಮಂತ್ರಿ ಮಂಡಲವಾಗಲಿ, ಭಂಡಾರವಾಗಲಿ ಯಾವುದೂ ಇಲ್ಲ. ಪ್ರಬಲ ಸಹಾಯಕರೂ ಇಲ್ಲ. ಹಾಗಿರುವಾಗ ಯಾರ ಸಹಯೋಗದಿಂದ ನನ್ನ ಪುತ್ರನು ರಾಜ್ಯವನ್ನು ಪಡೆಯಲು ಯೋಗ್ಯನಾಗುವನು? ಹೌದು, ನೀವು ಪೂರ್ಣ ಮಂತ್ರವೇತ್ತರಾಗಿರುವಿರಿ. ನಿಮ್ಮ ಆಶೀರ್ವಾದದ ಸಹಾಯದಿಂದ ನಿಶ್ಚಯವಾಗಿಯೂ ನನ್ನ ಪುತ್ರನು ರಾಜನಾಗುವನು. ಇದರಲ್ಲಿ ನನಗೆ ಯಾವ ಸಂದೇಹವೂ ಇಲ್ಲ.
ವ್ಯಾಸರು ಹೇಳುತ್ತಾರೆ, ಸುದರ್ಶನನಿಗೆ ಎಲ್ಲ ವಿದ್ಯೆಗಳು ಸುಲಭವಾಗಿದ್ದವು. ಆ ರಾಜಕುಮಾರನು ರಥದಲ್ಲಿ ಕುಳಿತು ಹೋದಲ್ಲೆಲ್ಲ ಒಂದು ಅಕ್ಷೌಹಿಣಿ ಸೇನೆಯೊಂದಿಗೆ ಇರುವಂತೆ ತೇಜದಿಂದ ಕಂಡುಬರುತ್ತಿದ್ದನು. ರಾಜನೇ, ಸುದರ್ಶನನು ಸಂತೋಷದಿಂದ ನಿರಂತರ ಬೀಜ ಮಂತ್ರವನ್ನು ಜಪಿಸುತ್ತಿದ್ದನು. ಅದೇ ಮಂತ್ರದ ಪ್ರಭಾವದಿಂದ ಅವನಲ್ಲಿ ಅಷ್ಟೊಂದು ಶಕ್ತಿಯು ಬಂದಿತ್ತು. ಬೇರೆ ಯಾವುದೇ ಕಾರಣವನ್ನು ಕಲ್ಪಿಸಲಾಗುವುದಿಲ್ಲ. ಕ್ಲೀಂ ಕಾಮರಾಜವೆಂದು ಹೇಳುವ ಈ ಬೀಜ ಮಂತ್ರವು ಬಹಳ ವಿಲಕ್ಷಣವಾಗಿದೆ. ಉತ್ತಮ ಗುರುವಿನಿಂದ ಇದರ ದೀಕ್ಷೆಯನ್ನು ಪಡೆದು ಶಾಂತ ಚಿತ್ತದಿಂದ ಪವಿತ್ರತೆಯಿಂದ ಇದರ ಜಪವನ್ನು ಮಾಡುವವನ ಎಲ್ಲ ಕಾಮನೆಗಳು ಪೂರ್ಣಗೊಳ್ಳುವವು. ಮಹಾರಾಜನೇ, ಭಗವತಿ ಜಗದಂಬೆಯ ಕೃಪೆಯಿಂದ ಸುಲಭವಾಗದಿರುವ ಯಾವುದೇ ಅತ್ಯಂತ ದುರ್ಲಭ ಪದಾರ್ಥವು ಪೃಥಿವಿಯಲ್ಲಾಗಲಿ ಸ್ವರ್ಗದಲ್ಲಾಗಲಿ ಇಲ್ಲ. ಯಾರ ಮನಸ್ಸಿನಲ್ಲಿ ಭಗವತಿ ಜಗದಂಬೆಯ ಪೂಜೆಯಲ್ಲಿ ಅಚಲ ವಿಶ್ವಾಸವಿಲ್ಲವೋ ಅವರು ಮೂರ್ಖರು, ಭಾಗ್ಯಹೀನರು, ರೋಗ ಪೀಡಿತರು ಆಗುವರು. ಕುರುನಂದನನೇ, ಹಿಂದಿನ ಯುಗದಿಂದಲೇ ದೇವತೆಗಳ ಜನನಿಯಾದ ಕಾರಣ ಮಾತಾ ಎಂದು ಪ್ರಸಿದ್ಧಳಾದ ಭಗವತಿಯು ಬುದ್ಧಿ, ಕೀರ್ತಿ, ಧೃತಿ, ಲಕ್ಷ್ಮಿ, ಶಕ್ತಿ, ಶ್ರದ್ಧೆ, ಮತಿ, ಸ್ಮೃತಿ ಮುಂತಾದ ರೂಪಗಳಿಂದ ಪ್ರಾಣಿಗಳ ಶ್ರೇಯಸ್ಸನ್ನು ಮಾಡಲು ಆಗಮಿಸಿರುವಳು. ಇದು ತ್ರಿವಾರ ಸತ್ಯವಾಗಿದೆ. ಭಗವತಿಯನ್ನು ಈ ರೂಪದಿಂದ ಗುರುತಿಸದವರ ಬುದ್ಧಿಯನ್ನು ಖಂಡಿತವಾಗಿ ಮಾಯೆಯು ಅಪಹರಿಸಿದೆ. ಇದರಿಂದಲೇ ಅವರು ಇತರ ವಾದ ವಿವಾದದಲ್ಲಿ ತಮ್ಮ ಬುದ್ಧಿಯನ್ನು ವ್ಯಯಿಸುತ್ತಾರೆ. ಆದರೆ ವಿಶ್ವದ ಮೇಲೆ ಶಾಸನ ಮಾಡುವ ಕಲ್ಯಾಣಮಯಿ ಭಗವತಿಯ ಉಪಾಸನೆ ಮಾಡುವುದಿಲ್ಲ. ಬ್ರಹ್ಮ, ವಿಷ್ಣು, ಮಹೇಶ, ಇಂದ್ರ, ಯಮ, ಕುಬೇರ, ವಾಯು, ಅಗ್ನಿ, ತ್ವಷ್ಟ, ಪೂಷ, ಅಶ್ವಿನಿ ಕುಮಾರರು, ಭಗ, ಆದಿತ್ಯ, ವಸು, ರುದ್ರ, ವಿಶ್ವೇದೇವ, ಮರುದ್ಗಣರು ಇವರು ಸೃಷ್ಟಿ, ಪಾಲನೆ, ಸಂಹಾರ ಮಾಡುವ ನಿಪುಣ ದೇವತೆಗಳೆಲ್ಲರೂ ಆ ಭಗವತಿ ಜಗದಂಬಿಕೆಯನ್ನು ಧ್ಯಾನಿಸುತ್ತಾರೆ. ಆ ಪರಬ್ರಹ್ಮ ಸ್ವರೂಪಿಣಿ ಆದಿಶಕ್ತಿಯ ಆರಾಧನೆ ಮಾಡದ ಯಾವ ವಿದ್ವಾಂಸರು ಇರಬಲ್ಲರು? ಸಮಸ್ತ ಮನೋರಥಗಳನ್ನು ಪೂರ್ಣಗೊಳಿಸುವ ಆ ಕಲ್ಯಾಣಮಯಿ ದೇವಿಯನ್ನು ಸುದರ್ಶನನು ತನ್ನ ಜ್ಞಾನದ ವಿಷಯವನ್ನಾಗಿಸಿಕೊಂಡಿದ್ದನು. ಅದರಿಂದ ಅವನ ಎಲ್ಲ ಕಾರ್ಯಗಳು ಸಿದ್ಧವಾಯಿತು. ವಿದ್ಯೆ ಮತ್ತು ಅವಿದ್ಯೆ ರೂಪದಲ್ಲಿ ವಿರಾಜಿಸುತ್ತಿರುವ ಆ ಭಗವತಿ ಜಗದಂಬೆಯು ಸಾಕ್ಷಾತ್ ಪರಬ್ರಹ್ಮಳೇ ಆಗಿರುವಳು. ಸುಲಭವಾಗಿ ಎಲ್ಲರೂ ಆಕೆಯ ದರ್ಶನ ಪಡೆಯಲಾರರು. ಯೋಗಾಭ್ಯಾಸದಿಂದಲೇ ಆ ಪರಾಶಕ್ತಿಯ ದರ್ಶನವಾಗುವುದು. ಆ ಭಗವತಿಯು ಮುಮುಕ್ಷುಗಳಿಗೆ ಅತ್ಯಂತ ಪ್ರಿಯಳಾಗಿರುವಳು. ಭಗವತಿಯ ಕೃಪಾಪ್ರಸಾದ ಪಡೆಯದೆ ಪರಮಾತ್ಮನ ಸ್ವರೂಪವನ್ನು ಯಾರೂ ತಿಳಿಯಲಾರರು. ತ್ರಿವಿಧ ಸೃಷ್ಟಿಯ ವ್ಯವಸ್ಥೆ ಮಾಡಿ ಎಲ್ಲ ಶಕ್ತಿಗಳನ್ನು ತನ್ನೊಳಗೆ ತೋರಿಸುತ್ತಿರುವ ಭಗವತಿಯನ್ನು ಮನಸ್ಸಿನಲ್ಲಿ ಚಿಂತಿಸುತ್ತಾ ಸುದರ್ಶನನು ವನದಲ್ಲಿ ಇರುತ್ತಿದ್ದನು. ಆಗ ರಾಜ್ಯವು ಸಿಗುವುದಕ್ಕಿಂತಲೂ ಹೆಚ್ಚು ಸುಖದ ಅನುಭೂತಿ ಅವನ ಮನಸ್ಸಿನಲ್ಲಿತ್ತು.
ಅತ್ತ ಶಶಿಕಲೆಯ ತಂದೆ ರಾಜ ಸುಬಾಹು ಕನ್ಯೆಯು ವಿವಾಹಯೋಗ್ಯಳಾಗಿರುವಳೆಂದು ತಿಳಿದು ಆಕೆಯ ಸ್ವಯಂವರದ ಸಿದ್ಧತೆ ಮಾಡಿದನು. ವಿವಾಹಕ್ಕಾಗಿ ಉಚಿತವಾದ ಸ್ವಯಂವರದ ಮೂರು ಪ್ರಕಾರಗಳನ್ನು ವಿದ್ವಾಂಸರು ತಿಳಿಸಿರುವರು. ರಾಜರಿಗಾಗಿ ಇರಲಿ ಅಥವಾ ಇತರ ವರ್ಣದವರಿಗಾಗಿ ಇರಲಿ, ಎಲ್ಲರಿಗೂ ಒಂದೇ ನಿಯಮವಾಗಿದೆ. ಒಂದು ಇಚ್ಛಾ ಸ್ವಯಂವರ. ಇದರಲ್ಲಿ ಕನ್ಯೆಯು ತನ್ನ ಇಚ್ಛೆಯಿಂದ ವರನನ್ನು ಆರಿಸುವಳು. ಇನ್ನೊಂದು ಪಣ ಸ್ವಯಂವರ. ಇದರಲ್ಲಿ ಯಾವುದಾದರೂ ಹುಟ್ಟಿನ ಪಣವನ್ನು ಇರಿಸಲಾಗುವುದು. ಭಗವಾನ್ ಶ್ರೀರಾಮನು ಶಂಕರನ ಧನುಷ್ಯವನ್ನು ಮುರಿದು ಜಾನಕಿಯನ್ನು ವರಿಸಿದ್ದನು. ಮೂರನೆಯದು ಶೌರ್ಯ ಶುಲ್ಕ ಸ್ವಯಂವರ. ಅರ್ಥಾತ್ ಯಾರು ಹೆಚ್ಚಿನ ವೀರರೋ ಅವನೇ ಕನ್ಯೆಯನ್ನು ಕೊಂಡು ಹೋಗಬಲ್ಲನು. ಈ ಸ್ವಯಂವರವು ವಿಶೇಷವಾಗಿ ವೀರರಿಗಾಗಿಯೇ ಇರುವುದು. ಮಹಾರಾಜ ಸುಬಾಹುವಿನ ಆಸ್ಥಾನದಲ್ಲಿ ಇಚ್ಛಾ ಸ್ವಯಂವರವನ್ನೇ ಯೋಜಿಸಲಾಗಿತ್ತು. ಶಿಲ್ಪಿಗಳಿಂದ ಅನೇಕ ವೇದಿಕೆಗಳು ರಚಿಸಲ್ಪಟ್ಟವು. ವೇದಿಕೆಗಳಲ್ಲಿ ಉತ್ತಮ ಆಸನ ಹಾಸಲಾಗಿತ್ತು. ಸಭಾಭವನವನ್ನು ಸುಂದರವಾಗಿ ಅಲಂಕರಿಸಲಾಗಿತ್ತು. ಹೀಗೆ ಸ್ವಯಂವರ ವಿವಾಹದ ಪೂರ್ಣ ಸಾಮಗ್ರಿಗಳನ್ನು ಜೊತೆಗಿಳಿಸಿದಾಗ ಸುಂದರ ನೇತ್ರವುಳ್ಳ ಶಶಿಕಲೆಯ ಮನಸ್ಸು ಉದ್ವಿಗ್ನವಾಯಿತು. ಅವಳು ಬಂದು ಸಖಿಯ ಬಳಿ ಹೇಳಿದಳು, ನೀನು ಹೋಗಿ ಏಕಾಂತದಲ್ಲಿ ನನ್ನ ತಾಯಿಯ ಬಳಿ ತಿಳಿಸಿರಿ, ನಾನು ನನ್ನ ಮನಸ್ಸಿನಲ್ಲಿ ಧ್ರುವಸಂಧಿಯ ಕುಮಾರನನ್ನು ಪತಿಯಾಗಿ ವರಿಸಿರುವೆನು. ಆ ಸುದರ್ಶನನನ್ನಲ್ಲದೆ ಬೇರೆ ಯಾರನ್ನೂ ನಾನು ಪತಿಯಾಗಿಸಿಕೊಳ್ಳಲಾರೆನು. ಭಗವತಿ ಜಗದಂಬೆಯ ಕೃಪೆಯಿಂದ ಆ ರಾಜಕುಮಾರನು ನನ್ನ ಪತಿಯಾಗಿ ಹೋಗಿರುವನು. ವ್ಯಾಸರು ಹೇಳುತ್ತಾರೆ, ಶಶಿಕಲೆಯ ಆ ಸಖಿಯು ಬಹಳ ಮಧುರ ಭಾಷಿಣಿಯಾಗಿದ್ದಳು. ಶಶಿಕಲೆಯು ಹೇಳಿದಾಕ್ಷಣ ಅವಳು ರಾಜಕುಮಾರಿಯ ತಾಯಿಯ ಬಳಿಗೆ ಹೋಗಿ ಏಕಾಂತದಲ್ಲಿ ಈ ಪ್ರಕಾರ ತಿಳಿಸಿದಳು. ಸಾಧ್ವಿ, ನಿನ್ನ ಮಗಳು ದುಃಖಿತೆಯಾಗಿರುವಳು. ಕಲ್ಯಾಣಿಯೇ, ಅವಳು ನನ್ನ ಮೂಲಕ ನಿಮ್ಮಲ್ಲಿ ಪ್ರಾರ್ಥಿಸಿಕೊಂಡಿರುವಳು. ತಾವು ಆಕೆಯ ಮಾತನ್ನು ಕೇಳಿ ಶೀಘ್ರವಾಗಿ ಅವಳ ಹಿತ ಸಾಧನೆಯ ಪ್ರಯತ್ನದಲ್ಲಿ ತೊಡಗಿರಿ. ಅವಳು ಹೇಳಿರುವಳು, ಭರದ್ವಾಜರ ಪವಿತ್ರ ಆಶ್ರಮದಲ್ಲಿರುವ ರಾಜ ಧ್ರುವಸಂಧಿಯ ಕುಮಾರ ಸುದರ್ಶನನನ್ನು ನಾನು ನನ್ನ ಮನಸ್ಸಿನಲ್ಲಿ ಪತಿಯಾಗಿ ವರಿಸಿರುವೆನು. ಆದ್ದರಿಂದ ನಾನು ಬೇರೆ ಯಾವ ರಾಜರನ್ನು ನನ್ನ ಪತಿಯಾಗಿ ವರಿಸಲಾರೆನು. ವ್ಯಾಸರು ಹೇಳುತ್ತಾರೆ, ಶಶಿಕಲೆಯ ಸಖಿಯ ಮಾತನ್ನು ಕೇಳಿ ರಾಣಿಯು ರಾಜನು ಬಂದಾಗ ಪುತ್ರಿಯ ಎಲ್ಲ ಮಾತುಗಳನ್ನು ತಿಳಿಸಿದಳು. ಇದನ್ನು ಕೇಳಿ ಮಹಾರಾಜ ಸುಬಾಹುವಿಗೆ ಆಶ್ಚರ್ಯವಾಯಿತು. ಪದೇ ಪದೇ ನಗುತ್ತಾ ಅವನು ತನ್ನ ಭಾರ್ಯೆ ವಿದರ್ಭ ರಾಜಕುಮಾರಿಯಲ್ಲಿ ನಿಜವಾದ ಮಾತನ್ನು ಹೇಳತೊಡಗಿದನು. ಸುಂದರಿ, ನೀನು ಆ ಬಾಲಕನ ವಿಷಯವನ್ನು ತಿಳಿದಿರುವೆಯಲ್ಲ. ಅವನು ರಾಜ್ಯಭ್ರಷ್ಟನಾಗಿ ಕಾಡಿನಲ್ಲಿ ತಾಯಿಯ ಜೊತೆಗೆ ವಾಸಿಸುವನು. ರಾಜ ವೀರಸೇನನು ಅವರ ಪಕ್ಷದಲ್ಲಿದ್ದನು. ಅವನನ್ನು ಯುಧಾಜಿತ್ತು ಕೊಂದು ಹಾಕಿದನು. ಸುಲೋಚನೆ, ಆ ನಿರ್ಧನ ಹುಡುಗನು ನನ್ನ ಕನ್ಯೆಯ ಪತಿಯಾಗುವ ಅಧಿಕಾರಿ ಹೇಗಾಗಬಲ್ಲನು? ಆಕೆಯ ಮನಸ್ಸಿಗೆ ಅನುಕೂಲವಿಲ್ಲದಿದ್ದರೂ ನೀನು ಆಕೆಯಲ್ಲಿ ಒಬ್ಬರಿಂದ ಮಿಗಿಲಾದ ಒಬ್ಬರು ಸಂಪತ್ತುಶಾಲಿ ಅರಸರು ಸ್ವಯಂವರದಲ್ಲಿ ಬರುವ ಸಂಭವವಿದೆ ಎಂದು ಹೇಳು. ವ್ಯಾಸರು ಹೇಳುತ್ತಾರೆ, ಪತಿಯ ಆಜ್ಞೆಯಂತೆ ರಾಣಿಯು ಆ ಸುಕುಮಾರಿ ಕನ್ಯೆಯನ್ನು ತೊಡೆಯಲ್ಲಿ ಕುಳ್ಳಿರಿಸಿಕೊಂಡು ಆಕೆಗೆ ಆಶ್ವಾಸನೆಯನ್ನು ಕೊಡುತ್ತಾ ಮಧುರವಾಗಿ ಹೇಳಿದಳು, ಮಗಳೇ, ನೀನು ನನ್ನಲ್ಲಿ ಈ ಅಪ್ರಿಯ ಮತ್ತು ನಿಷ್ಪ್ರಯೋಜಕವಾದ ಮಾತನ್ನು ಏಕೆ ಹೇಳುತ್ತಿರುವೆ? ಸುವ್ರತೆ, ನಿನ್ನ ತಂದೆಗೆ ನಿನ್ನ ಈ ಮಾತಿನಿಂದ ಬಹಳ ಕಷ್ಟವಾಗುತ್ತಾಗಿದೆ. ಏಕೆಂದರೆ ಸುದರ್ಶನನು ಭಾಗ್ಯಹೀನನು, ರಾಜ್ಯಭ್ರಷ್ಟನು, ಆಶ್ರಯಹೀನನು ಆದ ಬಾಲಕನಾಗಿರುವನು. ಅವನ ಬಳಿಯಲ್ಲಿ ಹಣವಿಲ್ಲ. ಬಂಧುಗಳು ಅವನನ್ನು ಮನೆಯಿಂದ ಹೊರಗೆ ಹಾಕಿರುವರು. ತನ್ನ ತಾಯಿಯೊಂದಿಗೆ ಅವನು ಕಾಡಿನಲ್ಲಿ ವಾಸಿಸುವನು. ಫಲಮೂಲವನ್ನೇ ತಿಂದು ಜೀವನ ನಿರ್ವಾಹ ಮಾಡುವನು. ಇಂತಹ ಭಾಗ್ಯಹೀನ ದುರ್ಬಲ ವನವಾಸಿ ವೀರನು ನಿನಗೆ ಖಂಡಿತವಾಗಿ ಅಯೋಗ್ಯನಾಗಿದ್ದಾನೆ. ಮಗಳೇ, ಸುದರ್ಶನನನ್ನು ಬಿಟ್ಟು ಇತರ ಅನೇಕ ಬುದ್ಧಿವಂತರು, ಸುಂದರರು, ಸಮ್ಮಾನನೀಯರು, ರಾಜೋಚಿತ ಚಿಹ್ನೆಗಳಿಂದ ಸುಶೋಭಿತರು ಆದ ರಾಜಕುಮಾರರು ನಿನಗೆ ಯೋಗ್ಯ ವರರಾಗಿರುವರು. ಈ ಸುದರ್ಶನನ ಒಬ್ಬ ಸುಕೋಮಲ ತಮ್ಮನೂ ಇರುವನು. ಅವನು ಈಗ ಕೋಸಲ ದೇಶದಲ್ಲಿ ರಾಜ್ಯವಾಳುತ್ತಿರುವನು. ಅವನು ಬಹಳ ಸುಂದರನಾಗಿರುವನು. ಅವನಲ್ಲಿ ಎಲ್ಲ ಉತ್ತಮ ಗುಣಗಳಿವೆ. ಸುಂದರ ಕಣ್ಣುಗಳುಳ್ಳ ಮಗಳೇ, ನಾನು ಇನ್ನೊಂದು ಮಾತನ್ನು ಕೇಳಿರುವೆನು, ಅದನ್ನು ಹೇಳುವೆನು ಕೇಳು. ರಾಜ ಯುಧಾಜಿತ್ತು ಸುದರ್ಶನನನ್ನು ಕೊಲ್ಲಲು ನಿರಂತರ ಹೊಂಚು ಹಾಕುತ್ತಿರುವನು. ಅವನು ಭಯಂಕರ ಯುದ್ಧದಲ್ಲಿ ಸಫಲತೆ ಪಡೆದು ತನ್ನ ದೌಹಿತ್ರ ಶತ್ರುಜಿತನನ್ನು ರಾಜನನ್ನಾಗಿಸಿದನು. ಆ ಯುದ್ಧದಲ್ಲಿ ಸುದರ್ಶನನ ತಾತ ವೀರಸೇನನು ಹತನಾದನು. ಬಳಿಕ ಮಂತ್ರಿಗಳ ಸಲಹೆಯಂತೆ ಯುಧಾಜಿತ್ತು ಸುದರ್ಶನನನ್ನು ಕೊಲ್ಲಲು ಭರದ್ವಾಜನ ಆಶ್ರಮಕ್ಕೆ ಹೋಗಿದ್ದನು. ಮುನಿಗಳು ತಡೆದಾಗ ಮನೆಗೆ ಮರಳಿದನು. ಹೀಗಿರುವಾಗ ಇಂತಹ ವರನು ನಿನಗೆ ಹೇಗೆ ಯೋಗ್ಯನಾಗಬಲ್ಲನು? ಶಶಿಕಲೆಯು ಹೇಳಿದಳು, ಅಮ್ಮ, ನನಗಾದರೂ ಆ ವನವಾಸಿ ರಾಜಕುಮಾರನೇ ಇಷ್ಟನಾಗಿರುವನು. ಶರ್ಯಾತಿಯ ಆಜ್ಞೆಯನ್ನು ಒಪ್ಪಿ ಅವನ ಪತಿವ್ರತೆ ಕನ್ಯೆ ಸುಕನ್ಯೆಯು ಕಣ್ಣುಗಳನ್ನು ಕಳೆದುಕೊಂಡ ಚ್ಯವನ ಮುನಿಯನ್ನು ಪತಿಯಾಗಿ ವರಿಸಿ ಅವರ ಸೇವೆಯಲ್ಲಿ ತತ್ಪರಳಾದಳು. ಹಾಗೆಯೇ ನಾನು ಕೂಡ ಸೇವಾ ಜೀವನವನ್ನು ಕಳೆಯುವೆನು. ಏಕೆಂದರೆ ಪತಿಯ ಸೇವೆಯಿಂದಲೇ ಸ್ತ್ರೀಯರು ಸ್ವರ್ಗ ಮತ್ತು ಮೋಕ್ಷವನ್ನು ಪಡೆಯುವರು.
ನಿಷ್ಕಪಟ ಕಾರ್ಯವೇ ಅವಶ್ಯವಾಗಿ ಸ್ತ್ರೀಯಳಿಗೆ ಸುಖಕರವಾಗುತ್ತದೆ. ಆ ಉತ್ತಮ ವರನನ್ನು ವರಿಸುವಂತೆ ಭಗವತಿ ಜಗದಂಬೆಯು ನನಗೆ ಸ್ವಪ್ನದಲ್ಲಿ ಅಪ್ಪಣೆ ಕೊಟ್ಟಿರುವಳು. ಆದ್ದರಿಂದ ಈಗ ಅವನನ್ನು ಬಿಟ್ಟು ಬೇರೆ ರಾಜಕುಮಾರನನ್ನು ನಾನು ಹೇಗೆ ವರಿಸಲಿ? ಭಗವತಿಯು ನನ್ನ ಚಿತ್ತ ಭಿತ್ತಿಯಲ್ಲಿ ಸುದರ್ಶನನನ್ನೇ ವರನಾಗಿ ಬರೆದಿರುವಳು. ಆದ್ದರಿಂದ ಅವನನ್ನು ಬಿಟ್ಟು ನಾನು ಬೇರೆ ಯಾವುದೇ ಸುಂದರ ರಾಜಕುಮಾರನನ್ನು ನನ್ನ ಪತಿಯಾಗಿಸಿಕೊಳ್ಳಲಾರೆನು. ವ್ಯಾಸರು ಹೇಳುತ್ತಾರೆ, ರಾಜನೇ, ಆಗ ಶಶಿಕಲೆಯು ಅನೇಕ ಪ್ರಮಾಣಗಳನ್ನು ಮುಂದಿರಿಸಿ ತಾಯಿಯನ್ನು ಸಮಜಾಯಿಸಿದಳು. ಆಗ ರಾಣಿಯು ಆಕೆಯ ಎಲ್ಲ ಮಾತುಗಳನ್ನು ರಾಜನಿಗೆ ತಿಳಿಸಿದಳು. ಹೀಗಿದ್ದರೂ ಸ್ವಯಂವರದ ವ್ಯವಸ್ಥೆ ನಿಲ್ಲಲಿಲ್ಲ. ಈಗ ಸ್ವಯಂವರದ ದಿನ ಹತ್ತಿರ ಬಂತು. ಅದನ್ನು ಇದನ್ನು ಕೇಳಿ ಶಶಿಕಲೆಯು ತಕ್ಷಣ ಓರ್ವ ಬ್ರಾಹ್ಮಣನನ್ನು ಭರದ್ವಾಜ ಮುನಿಗಳ ಆಶ್ರಮಕ್ಕೆ ಕಳಿಸಿದಳು. ಅವಳು ಆ ಬ್ರಾಹ್ಮಣನಲ್ಲಿ, ನೀವು ನನ್ನ ತಂದೆಗೆ ತಿಳಿಯದಂತೆ ಸುದರ್ಶನನ ಬಳಿಗೆ ಹೋಗಿರಿ. ಸ್ವಾಮಿ, ನೀವು ನನ್ನ ಮಾತಿನ ಕಡೆಗೆ ಗಮನ ಕೊಟ್ಟು ಬಹಳ ಶೀಘ್ರವಾಗಿ ಭರದ್ವಾಜರ ಆಶ್ರಮಕ್ಕೆ ಹೋಗಿ ನನ್ನ ಪರವಾಗಿ ಸುದರ್ಶನನಿಗೆ ಈ ರೀತಿಯಾಗಿ ತಿಳಿಸಿರಿ. ನನ್ನ ತಂದೆ ತಾಯಿಯರು ನನ್ನ ಸ್ವಯಂವರದ ಎಲ್ಲ ಸಿದ್ಧತೆಗಳನ್ನು ಮಾಡಿರುವರು. ಈ ಸ್ವಯಂವರದಲ್ಲಿ ಬಹಳಷ್ಟು ಬಲಶಾಲಿ ರಾಜರು ಬರುವವರಿದ್ದಾರೆ. ಆದರೆ ನಾನಾದರೂ ಬಹಳ ಸಂತೋಷದಿಂದ ಎಲ್ಲ ರೀತಿಯಿಂದ ನಿಮ್ಮನ್ನೇ ವರಿಸಿಬಿಟ್ಟಿರುವೆನು. ದೇವತುಲ್ಯ ರಾಜಕುಮಾರರಾದ ನೀವು ನನ್ನ ಪತಿಯಾಗುವಿರಿ ಎಂದು ಭಗವತಿಯು ಸ್ವಪ್ನದಲ್ಲಿ ಹೇಳಿರುವಳು. ವಿಷವನ್ನು ಸೇವಿಸುವುದು ಅಥವಾ ಉರಿಯುವ ಬೆಂಕಿಯಲ್ಲಿ ಸುಟ್ಟುಕೊಳ್ಳುವುದು ನಾನು ಮಾಡಬಲ್ಲೆ. ಆದರೆ ತಂದೆ ತಾಯಿಯರು ಹೇಳಿದರು ನಾನು ನಿಮ್ಮನ್ನು ಬಿಟ್ಟು ಬೇರೆಯವರನ್ನು ಪತಿಯನ್ನಾಗಿಸಿಕೊಳ್ಳಲಾರೆ. ಏಕೆಂದರೆ ಮನಸ್ಸು, ವಾಣಿ, ಕರ್ಮದಿಂದ ನಿಮ್ಮನ್ನು ಪತಿಯನ್ನಾಗಿ ವರಿಸಿಬಿಟ್ಟಿರುವೆನು. ಭಗವತಿ ಜಗದಂಬೆಯ ಕೃಪೆಯಿಂದ ನಮ್ಮ ಕಲ್ಯಾಣ ಖಂಡಿತವಾಗಿ ಆಗುವುದು. ದೇವ ಬಲವನ್ನು ಸರ್ವೋಪರಿ ಎಂದು ತಿಳಿದು ಹಿಂದೆ ತಾವು ಇಲ್ಲಿಗೆ ಬನ್ನಿರಿ. ಈ ಚರಾಚರ ಜಗತ್ತು ಯಾರಿಗೆ ಅಧೀನವಾಗಿದೆಯೋ ಆ ಭಗವತಿಯು ಕೊಟ್ಟ ಆಜ್ಞೆಯು ಎಂದು ಅಸತ್ಯವಾಗಲಾರದು. ಶಂಕರನೇ ಮೊದಲಾದ ಸಮಸ್ತ ದೇವತೆಗಳು ಕೂಡ ಆ ಭಗವತಿಯ ಅಧೀನದಲ್ಲಿರುತ್ತಾರೆ. ದ್ವಿಜವರ್ಯರೇ, ನೀವು ರಾಜಕುಮಾರನನ್ನು ಏಕಾಂತಕ್ಕೆ ಕೊಂಡು ಹೋಗಿ ನನ್ನ ಈ ಎಲ್ಲ ಮಾತುಗಳನ್ನು ಚೆನ್ನಾಗಿ ತಿಳಿಸಿರಿ. ಪುಣ್ಯಾತ್ಮರೇ, ನನ್ನ ಕಾರ್ಯವು ಯಶಸ್ವಿಯಾಗುವಂತೆ ಕೃಪೆ ಮಾಡಿರಿ. ಈ ಪ್ರಕಾರ ಹೇಳಿದ ಬಳಿಕ ದಕ್ಷಿಣೆಯನ್ನು ಕೊಟ್ಟು ಶಶಿಕಲೆಯು ಬ್ರಾಹ್ಮಣನನ್ನು ಕಳಿಸಿಕೊಟ್ಟಳು. ಆ ಬ್ರಾಹ್ಮಣನು ಶೀಘ್ರವಾಗಿ ಭರದ್ವಾಜರ ಆಶ್ರಮಕ್ಕೆ ಹೋಗಿ ಸುದರ್ಶನನಿಗೆ ಎಲ್ಲ ಮಾತುಗಳನ್ನು ತಿಳಿಸಿದನು. ಅವನು ಬಹಳ ಆದರದಿಂದ ರಾಜಕುಮಾರನ ಮನದಲ್ಲಿ ಬರುವ ಉತ್ಸುಕತೆಯನ್ನು ಉಂಟು ಮಾಡಿ ಮರಳಿದನು.
ವ್ಯಾಸರು ಹೇಳಿದರು, ರಾಜನೇ, ತನ್ನ ಪುತ್ರ ಸುದರ್ಶನನು ಸ್ವಯಂವರಕ್ಕೆ ಹೋಗುವ ಸಿದ್ಧತೆಯನ್ನು ನೋಡಿ ತಾಯಿ ಮನೋರಮೆಯ ಮನಸ್ಸಿಗೆ ಮಹಾ ಕಷ್ಟವಾಯಿತು. ಆಕೆಯ ಶರೀರದಲ್ಲಿ ನಡುಕ ಉಂಟಾಯಿತು. ಎದುರಿಗೆ ಬಗೆ ಬಗೆಯ ಭಯಗಳು ಕಂಡುಬರತೊಡಗಿದವು. ಕಣ್ಣೀರನ್ನು ಸುರಿಸುತ್ತಾ ಆಕೆಯು ಹೇಳಿದಳು, ಮಗನೇ, ಇಂದು ನೀನು ಯಾವ ಕಡೆ ಹೋಗುವ ತಯಾರಿ ಮಾಡುತ್ತಿರುವೆ? ಅರೆ, ಅಲ್ಲಿ ರಾಜರ ಸಾಮ್ರಾಜ್ಯವಿರುವುದು, ಅಲ್ಲಿ ರಾಜರ ಸಮಾಜವಿರುವುದು. ನಿನ್ನ ಬಳಿ ಒಬ್ಬನೂ ಸಹಾಯಕನೂ ಇಲ್ಲ, ಹಾಗೂ ಪ್ರಬಲ ಶತ್ರುವಾದರೂ ಇದ್ದೇ ಇದ್ದಾನೆ. ಏನೆಂದು ಯೋಚಿಸಿ ನೀನು ಹೀಗೆ ಮಾಡಲು ಹೊರಟಿರುವೆ? ನೋಡು, ಆ ಸ್ವಯಂವರದಲ್ಲಿ ನಿನ್ನನ್ನು ಕೊಲ್ಲುವ ಇಚ್ಛೆಯುಳ್ಳ ರಾಜ ಯುಧಾಜಿತ್ತು ಬರುವನು. ನಿನಗೆ ಸಹಾಯ ಮಾಡುವಂತಹವನು ಅಲ್ಲಿ ಬೇರೆ ಯಾರೂ ಇಲ್ಲ. ಆದ್ದರಿಂದ ಮಗು, ನೀನು ಅಲ್ಲಿಗೆ ಹೋಗಬೇಡ. ನನಗೆ ನೀನೊಬ್ಬನೇ ಮಗನಾಗಿರುವೆ. ನಾನು ಬಹಳ ದುಃಖಿಯಾಗಿದ್ದು ನೀನೇ ನನ್ನ ಜೀವನಕ್ಕೆ ಆಧಾರನಾಗಿರುವೆ. ನೀನು ಹೊರಟು ಹೋದರೆ ನಾನು ನಿರಾಶ್ರಯಳಾಗುವೆ. ಮಹಾನುಭಾವನೆ, ನಾನು ನಿರಾಶಳಾಗುವ ಯಾವ ಕಾರ್ಯವೂ ನಿನಗೆ ಶೋಭಿಸದು. ಯಾರು ನನ್ನ ತಂದೆಯನ್ನು ಕೊಂದಿದ್ದನೋ ಆ ರಾಜನು ಸ್ವಯಂವರದಲ್ಲಿ ಬರುವನು. ನೀನು ಒಬ್ಬನೇ ಎಂದು ತಿಳಿದು ನಿನ್ನನ್ನು ಕೊಲ್ಲುವ ಸಂಭವವಿದೆ. ಸುದರ್ಶನನು ಹೇಳಿದನು, ಕಲ್ಯಾಣಮಯಿ ತಾಯಿಯೇ, ಆಗುವುದು ಆಗಿಯೇ ತೀರುವುದು. ಈ ವಿಷಯದಲ್ಲಿ ವಿಚಾರ ಮಾಡುವುದು ಸರ್ವಥಾ ವ್ಯರ್ಥವಾಗಿದೆ. ಭಗವತಿ ಜಗದಂಬೆಯ ಆಜ್ಞೆಯೆಂದು ತಿಳಿದು ನಾನು ಸ್ವಯಂವರಕ್ಕೆ ಹೋಗುತ್ತಿದ್ದೇನೆ. ಅಮ್ಮ, ನೀನು ಕ್ಷತ್ರಿಯ ಸ್ತ್ರೀಯಾಗಿರುವೆ. ನೀನು ಶೋಕ ಮಾಡುವುದು ಉಚಿತವಲ್ಲ. ಭಗವತಿಯ ಕೃಪೆಯಿಂದ ನನ್ನ ಮನಸ್ಸಿನಲ್ಲಿ ಭಯದ ಹೆಸರೇ ಇಲ್ಲ. ವ್ಯಾಸರು ಹೇಳುತ್ತಾರೆ, ಹೀಗೆ ಹೇಳಿ ಸುದರ್ಶನನು ರಥದಲ್ಲಿ ಕುಳಿತು ಹೋಗಲು ಸಿದ್ಧನಾದನು. ತಾಯಿ ಮನೋರಮೆಯು ಅವನಿಗೆ ಅನೇಕ ಆಶೀರ್ವಾದಗಳನ್ನು ಕೊಟ್ಟು ಅವನ ಕಾರ್ಯವನ್ನು ಅನುಮೋದಿಸಿದಳು. ಅವಳು ಹರಸುತ್ತಾ, ಭಗವತಿ ಜಗದಂಬೆಯು ಮುಂಭಾಗದಿಂದ ನಿನ್ನನ್ನು ರಕ್ಷಿಸಲಿ, ಪಾರ್ವತಿಯು ಹಿಂಭಾಗದಿಂದ ರಕ್ಷಿಸಲಿ, ಎರಡೂ ಪಕ್ಕಗಳಿಂದಲೂ ಪಾರ್ವತಿ ರಕ್ಷಿಸಲಿ, ಭಗವತಿ ಶಿವೆಯು ಎಲ್ಲೆಡೆ ರಕ್ಷಿಸಲಿ. ಯಾವುದೇ ಕಷ್ಟದ ದಾರಿಯಲ್ಲಿದ್ದಾಗ ಭಗವತಿ ವಾರಾಹಿಯು ಸಹಾಯಕಳಾಗಲಿ. ಯಾವುದೇ ದುಃಖವು ಎದುರಾದಾಗ ದುರ್ಗೆಯು ರಕ್ಷಿಸಲಿ. ಕಲಹದಲ್ಲಿ ಕಾಲಿಕೆಯು ಮತ್ತು ಭಯವು ಉಂಟಾದಾಗ ಭಗವತಿ ಪರಮೇಶ್ವರಿಯು ನಿನ್ನನ್ನು ರಕ್ಷಿಸಲಿ. ಆ ಮಂಟಪದಲ್ಲಿ ಹೋದಾಗ ಭಗವತಿ ಮಾತಂಗಿಯು ಹಾಗೂ ಸ್ವಯಂವರದಲ್ಲಿ ಭಗವತಿ ಸೌಮ್ಯ ನಿನ್ನನ್ನು ರಕ್ಷಿಸಲಿ. ಜಗತ್ತಿನ ಬಂಧನವನ್ನು ಕತ್ತರಿಸುವ ಭಗವತಿ ಭವಾನಿಯು ರಾಜರ ನಡುವೆ ನಿನ್ನನ್ನು ಕಾಪಾಡಲಿ. ಪರ್ವತದ ವಿಷಮ ಸ್ಥಳಗಳಲ್ಲಿ ದೇವಿ ಗಿರಿಜೆಯು, ಕೂಡು ರಸ್ತೆಯಲ್ಲಿ ಭಗವತಿ ಚಾಮುಂಡಿಯು, ಕಾಡಿನಲ್ಲಿ ಸನಾತನಿ ಶ್ರೀ ಕಾಮಗಾ ದೇವಿಯು ನಿನ್ನನ್ನು ರಕ್ಷಿಸಲಿ. ರಘುವಂಶವನ್ನು ವಿಸ್ತರಿಸುವ ನನ್ನ ಪ್ರಿಯ ಪುತ್ರನೇ, ವಿವಾದ ಉಂಟಾದಾಗ ಭಗವತಿ ವೈಷ್ಣವಿಯು ನಿನ್ನನ್ನು ಕಾಪಾಡಲಿ. ಸಂಗ್ರಾಮದಲ್ಲಿ ಶತ್ರುಗಳು ಎದಿರಾದಾಗ ಭಗವತಿ ಭೈರವಿಯು ನಿನ್ನನ್ನು ರಕ್ಷಿಸಲಿ. ಮಹಾಮಾಯೆ ಭಗವತಿ ಭುವನೇಶ್ವರಿಯು ಅಖಿಲ ಜಗತ್ತಿನ ಜನನಿಯಾಗಿರುವಳು. ಆಕೆಯ ವಿಗ್ರಹವು ಸತ್ ಚಿತ್ ಆನಂದಮಯವಾಗಿದೆ. ಎಲ್ಲ ಸಮಯದಲ್ಲಿ ಸಮಸ್ತ ದೇವತೆಗಳ ಸಮಾಜದಲ್ಲಿ ಅವಳೇ ನಿನ್ನನ್ನು ರಕ್ಷಿಸಲಿ. ವ್ಯಾಸರು ಹೇಳುತ್ತಾರೆ, ಹೀಗೆ ಸುದರ್ಶನನಿಗೆ ಹರಸಿ ತಾಯಿ ಮನೋರಮೆಯು ಅತ್ಯಂತ ಭಯಗೊಂಡು ನಡುಗುತ್ತಿದ್ದಳು. ಅವಳು ಹೇಳಿದಳು, ಮಗು, ನಾನು ನಿನ್ನ ಜೊತೆಗೆ ಬರುವೆನು. ನಿನ್ನನ್ನು ಬಿಟ್ಟು ಅರಕ್ಷಣವೂ ಎಲ್ಲಿಯೂ ನಾನು ಇರುವುದು ಅಸಂಭವವೇ. ಆದ್ದರಿಂದ ನೀನು ಹೋಗುವಲ್ಲಿಗೆ ನನ್ನನ್ನು ಕರೆದುಕೊಂಡು ಹೋಗು. ಹೀಗೆ ಹೇಳಿ ತನ್ನ ದಾಸಿಯೊಂದಿಗೆ ಹೊರಟೇ ಬಿಟ್ಟಳು. ಬ್ರಾಹ್ಮಣರು ಆಶೀರ್ವದಿಸಿದರು. ಆಗ ಅವರೆಲ್ಲರೂ ಹರ್ಷದಿಂದ ಹೊರಟರು. ರಘುವಂಶಿ ಸುದರ್ಶನ, ಮನೋರಮೆ ಮತ್ತು ಆಕೆಯ ದಾಸಿ ಮೂವರು ರಥವನ್ನೇರಿ ಕಾಶಿಗೆ ತಲುಪಿದರು. ಅವರು ಬಂದ ಸಮಾಚಾರ ತಿಳಿದು ಅಲ್ಲಿಯ ರಾಜ ಸುಬಾಹುವು ಉಚಿತ ರೀತಿಯಿಂದ ಅವರನ್ನು ಸ್ವಾಗತಿಸಿದನು. ಉಳಿದುಕೊಳ್ಳಲು ಸುಂದರ ಭವನ, ಊಟ ಉಪಚಾರಾದಿ ವ್ಯವಸ್ಥೆ ಮಾಡಿದನು. ಅವರ ಸೇವೆಗಾಗಿ ಸೇವಕರನ್ನು ನೇಮಿಸಿದನು. ಅಲ್ಲಿ ದೇಶ ವಿದೇಶದ ರಾಜರು ಬಂದಿದ್ದರು. ಅವರೊಂದಿಗೆ ಸುದರ್ಶನನ ಭೇಟಿಯಾಯಿತು. ರಾಜ ಯುಧಾಜಿತ್ತು ಕೂಡ ತನ್ನ ದೌಹಿತ್ರನೊಂದಿಗೆ ಅಲ್ಲಿಗೆ ಬಂದಿದ್ದನು. ಪರುಷ, ಮದ್ರ, ಸಿಂಧು, ಮಾಹಿಷ್ಮತಿ ಮೊದಲಾದ ದೇಶಗಳ ಸುಪ್ರಸಿದ್ಧ ಅರಸರು ಅಲ್ಲಿಗೆ ಆಗಮಿಸಿದ್ದರು. ಅವರೆಲ್ಲರೂ ಶೂರ ವೀರರಾಗಿದ್ದರು. ಪಾಂಚಾಲ, ಕರ್ನಾಟಕ, ಚೋಳ, ವಿದರ್ಭ ಹಾಗೂ ಇತರ ಪರ್ವತೀಯ ಪ್ರಾಂತಗಳ ಅನೇಕ ಮಹಾಪ್ರತಾಪಿ ಯೋಧರಾದ ರಾಜರು ಆ ಸ್ವಯಂವರಕ್ಕೆ ಬಂದಿದ್ದರು. ಅವರೆಲ್ಲರ ಬಳಿ 63 ಅಕ್ಷೋಹಿಣಿ ಸೇನೆಯಿತ್ತು. ಎಲ್ಲೆಡೆ ಸೈನಿಕರೇ ಸೈನಿಕರು ತುಂಬಿದ್ದರು. ಆದ್ದರಿಂದ ಆ ವನ ನಗರವು ಸೇನೆಗಳಿಂದ ತುಂಬಿ ಹೋಗಿತ್ತು. ಇವರಲ್ಲದೆ ಅನೇಕ ನರೇಶರು ಸ್ವಯಂವರವನ್ನು ನೋಡಲು ಉತ್ತಮ ಆನೆಗಳನ್ನೇರಿ ಆಗಮಿಸಿದ್ದರು. ಆಗ ಅನೇಕ ರಾಜಕುಮಾರರು ಸೇರಿ ಪರಸ್ಪರ ಮಾತನಾಡಿಕೊಳ್ಳುತ್ತಿದ್ದರು. ಅಯ್ಯ, ನೋಡಿರಲ್ಲ, ರಾಜಕುಮಾರ ಸುದರ್ಶನನು ಅತ್ಯಂತ ಶಾಂತಿಪೂರ್ವಕ ಇಲ್ಲಿಗೆ ಬಂದಿರುವನು. ಈ ರಘುವಂಶಿ ರಾಜಕುಮಾರನೊಂದಿಗೆ ಒಬ್ಬನೂ ಸಹಾಯಕನಿಲ್ಲ. ಕೇವಲ ತನ್ನ ತಾಯಿಯೊಂದಿಗೆ ರಥದಲ್ಲಿ ಕುಳಿತು ಬಂದಿರುವನು. ಏನು ಈಗ ಇವನು ಇಲ್ಲಿಗೆ ವಿವಾಹಕ್ಕಾಗಿ ಬಂದಿರುವನೇ? ಇಲ್ಲಿ ಎಷ್ಟು ರಾಜಕುಮಾರರು ಸೈನ್ಯ ಮತ್ತು ಆಯುಧಗಳೊಂದಿಗೆ ವಿರಾಜಿಸುತ್ತಿದ್ದಾರೆ. ಇವರನ್ನು ಬಿಟ್ಟು ಆ ರಾಜಕುಮಾರಿಯು ಈ ನಿರ್ಧನ ಸುದರ್ಶನನನ್ನು ಹೇಗೆ ತಾನೇ ಮೆಚ್ಚುವಳು?
ಇಷ್ಟರಲ್ಲಿ ರಾಜ ಯುಧಾಜಿತ್ತು ಅಲ್ಲಿ ನೆರೆದ ರಾಜರಲ್ಲಿ ಹೇಳಿದನು, ರಾಜಕುಮಾರಿಗಾಗಿ ಈ ಸುದರ್ಶನನನ್ನು ನಾನು ಯಮಸದನಕ್ಕೆ ಅಟ್ಟುವೆನು, ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಆಗ ನೀತಿಶಾಸ್ತ್ರದ ಪೂರ್ಣ ವಿದ್ವಾಂಸನಾದ ಕೇರಳ ನರೇಶನು ಯುಧಾಜಿತ್ತುವಿನಲ್ಲಿ ಹೇಳಿದನು, ರಾಜನೇ, ಕನ್ಯೆಗೆ ತನ್ನ ಇಚ್ಛೆಯಿಂದ ಪತಿಯನ್ನು ವರಿಸಲಿಕ್ಕಾಗಿ ಈ ಸ್ವಯಂವರವನ್ನು ರಚಿಸಲಾಗಿದೆ. ಇಲ್ಲಿ ಯುದ್ಧ ಮಾಡುವುದು ಸರ್ವಥಾ ಅನುಚಿತವಾಗಿದೆ. ಇಲ್ಲಿ ಬಲವಂತವಾಗಿ ಕನ್ಯೆಯನ್ನು ಪಡೆಯಲಾಗುವುದಿಲ್ಲ. ಹೆಚ್ಚು ಧನವನ್ನು ಕೊಡುವುದರಿಂದಲೂ ಕಾರ್ಯ ಸಾಗದು. ಇಲ್ಲಿಯಾದರೂ ಕನ್ಯೆಯು ತನ್ನ ಇಚ್ಛೆಯಿಂದ ಬೇಕಾದ ವರನನ್ನು ವರಿಸಬಲ್ಲಳು. ಹಾಗಿರುವಾಗ ನ್ಯಾಯವಾಗಿ ವಿವಾದಕ್ಕೆ ಅವಕಾಶವೇ ಇಲ್ಲ. ರಾಜೇಂದ್ರನೇ, ನೀನು ಅನ್ಯಾಯದಿಂದ ಈ ರಾಜಕುಮಾರನನ್ನು ರಾಜ್ಯದಿಂದ ಹೊರಗೆ ಹಾಕಿರುವೆ. ತನ್ನ ದೌಹಿತ್ರನನ್ನು ಸಿಂಹಾಸನದ ಮೇಲೆ ಕುಳ್ಳಿರಿಸಿರುವೆ. ಮಹಾನುಭಾವನೆ, ರಘುವಂಶದಲ್ಲಿ ಹುಟ್ಟಿದ ಈ ರಾಜಕುಮಾರ ಸುದರ್ಶನನು ಮಹಾರಾಜ ಕೋಸಲ ನರೇಶನ ಸುಪುತ್ರನಾಗಿರುವನು. ಈ ನಿರಪರಾಧಿ ರಾಜಕುಮಾರನನ್ನು ನೀನು ಹೇಗೆ ಕೊಲ್ಲಬಲ್ಲೆ? ಹೀಗೆ ಮಾಡಿದರೆ ಅನ್ಯಾಯದ ಫಲವನ್ನು ನೀನು ಅವಶ್ಯವಾಗಿ ಅನುಭವಿಸಬೇಕಾಗುವುದು ನೋಡು. ಎಲ್ಲರ ಮೇಲೆ ಶಾಸನ ಮಾಡುವಂತಹ ಒಬ್ಬ ಜಗತ್ಪತಿ ಪರಮೇಶ್ವರನು ವಿರಾಜಿಸುತ್ತಿರುವನು. ಧರ್ಮಕ್ಕೆ ಜಯವಾಗುತ್ತದೆ, ಅಧರ್ಮಕ್ಕಲ್ಲ. ಎಲ್ಲೇ ಇರಲಿ ಸತ್ಯವೇ ತಲೆ ಎತ್ತಿ ನಿಲ್ಲಬಲ್ಲದು, ಅಸತ್ಯವಲ್ಲ. ರಾಜೇಂದ್ರನೇ, ನೀನು ಅನ್ಯಾಯ ಮಾಡಬೇಡ. ನಿಶ್ಚಯವಾಗಿ ಪಾಪಬುದ್ಧಿಯನ್ನು ತ್ಯಜಿಸು. ಸುಂದರ ರೂಪವುಳ್ಳ ನಿನ್ನ ದೌಹಿತ್ರನೂ ಕೂಡ ಇಲ್ಲಿಗೆ ಬಂದಿರುವನು. ಈಗ ರಾಜಲಕ್ಷ್ಮಿಯು ಅವನ ಶೋಭೆಯನ್ನು ಹೆಚ್ಚಿಸದೆ ಅವನನ್ನೇ ರಾಜಕುಮಾರಿಯು ಏಕೆ ವರಿಸಬಾರದು? ಇಷ್ಟೇ ಅಲ್ಲ, ಈ ರಾಜಕುಮಾರಿಯ ಸ್ವಯಂವರದಲ್ಲಿ ಅತ್ಯಂತ ಪರಾಕ್ರಮಿ ಬೇರೆ ಅನೇಕ ರಾಜಕುಮಾರರು ಬಂದಿರುವರು. ಕನ್ಯೆಯು ಸ್ವೇಚ್ಛೆಯಿಂದ ಯಾರನ್ನಾದರೂ ಸ್ವೀಕರಿಸಬಲ್ಲಳು. ಹಾಗಿರುವಾಗ ಇದರಲ್ಲಿ ವಿವಾದದ ಅವಕಾಶ ಎಲ್ಲಿ ಉಳಿಯಿತು? ವಿವೇಕಿ ಪುರುಷರು ಈ ವಿಷಯದಲ್ಲಿ ಪರಸ್ಪರ ದ್ವೇಷಭಾವವನ್ನು ಮಾಡುವುದು ಸರ್ವಥಾ ಅನುಚಿತವಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.